ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನು ಲೋಕರಕ್ಷಕನೂ ಆಗಿರುವಂಥ ಯೇಸುವಿನ ಮಧುರವಾದ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಅನುದಿನವೂ ದೇವರ ಕೃಪೆಯನ್ನು ಸ್ವಂತ ಮಾಡಿಕೊಂಡು ದೇವರ ವಾಕ್ಯ ಧ್ಯಾನಿಸಿ, ಅಪ್ಪ ನಾನು ನಿನ್ನ ಬಳಿಗೆ ಬಂದಿದ್ದೇನೆ, ನೀನೇ ನನಗೆ ಸಹಾಯಕನು, ನೀನೇ ನನ್ನನ್ನು ಉದ್ಧರಿಸುವನು ಎಂದು ಹೇಳಿ ನಮ್ಮನ್ನು ಒಪ್ಪಿಸಿಕೊಡುವಾಗ ಆತನು ನಮಗೆ ಎದುರಾಗಿ ಬರುವ ಶೋಧನೆಗಳನ್ನು ಎದುರಿಸಲಿಕ್ಕೆ ಬಲವನ್ನು ಧೈರ್ಯವನ್ನು ಕೊಡುತ್ತಾನೆ. ಮನುಷ್ಯರಿಗೆ ಇಷ್ಟ ಇಲ್ಲದೆ ಇರುವಂಥದ್ದು ಶೋಧನೆ. ಅದು ಶರೀರಕ್ಕೆ ಬರಲಿ, ಮನಸ್ಸಿಗೆ ಬರಲಿ, ಕುಟುಂಬಕ್ಕೆ ಬರಲಿ, ನಮಗೆ ಬೇಡ ದೇವರೇ, ಬೇಡವೇ ಬೇಡ ಅಂತ ಹೇಳಿ ನಾವು ಅಂದುಕೊಳ್ಳುತ್ತೇವೆ. ಈ ದಿನ ನಾವು ದೇವರು ಶೋಧನೆಗಳಿಂದ ನಮ್ಮನ್ನು ಹೇಗೆ ಬಿಡುಗಡೆ ಮಾಡುತ್ತಾರೆ, ಬಿಡುಗಡೆ ಹೊಂದುವುದಕ್ಕೆ ದೇವರು ಹೇಗೆ ಮಾರ್ಗ ಮಾಡುತ್ತಾರೆ ಎಂಬುದನ್ನು ತನ್ನ ವಾಕ್ಯದಿಂದ ತಿಳಿದುಕೊಳ್ಳೋಣ. ಶೋಧನೆಗಳಲ್ಲಿದ್ದೀರಾ? ಆರ್ಥಿಕವಾಗಿಯೂ ಕೌಟುಂಬಿಕವಾಗಿಯೂ ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಯಾವುದೋ ಒಂದು ರೀತಿಯಾಗಿ ಶೋಧನೆ ಮೇಲೆ ಶೋಧನೆಯನ್ನು ಅನುಭವಿಸುತ್ತಿದ್ದೀರಾ? ಹಾಗಾದರೆ ಈ ದಿನ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಅದರ 10ನೇ ಅಧ್ಯಾಯ 13ನೇ ವಚನವನ್ನು ಓದಿಕೊಳ್ಳೋಣ. ಮನುಷ್ಯರು ಸಹಿಸಬಹುದಾದ ಶೋಧನೆಯೇ ಹೊರತು ಯಾವುದೂ ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು. ಆಮೇನ್. ಈ ಮಾತಿನಂತೆ, ಈ ವಾಕ್ಯದಂತೆ ನಮಗೆ ಆಗಲಿ. ಯಾಕೆ ಗೊತ್ತಾ? ಶೋಧನೆಗಳು, ಕಷ್ಟಗಳು ಈ ಲೋಕದಲ್ಲಿ ಇದೆ, ಇಲ್ಲ ಎಂದು ಹೇಳಲಿಕ್ಕಾಗಲ್ಲ, ತಪ್ಪಿಸಿಕೊಳ್ಳಲಿಕ್ಕಾಗಲ್ಲ. ಲೋಕದಲ್ಲಿ ನಿಮಗೆ ಸಂಕಟಗಳುಂಟು, ಆದರೂ ಧೈರ್ಯವಾಗಿರಿ. ಆ ಸಮಸ್ಯೆಗಳನ್ನು, ಸಂಕಟಗಳನ್ನು, ಲೋಕವನ್ನು ನಾನು ಜಯಿಸಿದ್ದೇನೆ ಎಂದು ಲೋಕರಕ್ಷಕನು, ನಾವು ಆರಾಧನೆ ಮಾಡುವಾತನು, ನಾವು ನಂಬಿರುವಾತನು ನಮಗೆ ಹೇಳುತ್ತಿದ್ದಾರೆ. ಹಾಗಾದರೆ ಈ ವಾಕ್ಯದಲ್ಲಿ ಎಷ್ಟು ರಹಸ್ಯಗಳು, ಎಷ್ಟೊಂದು ಅರ್ಥಗಳು ಇದೆ ಅಂತ ನಿಮಗೀಗಾಗಲೇ ಗೊತ್ತಿದೆ. ಆದರೆ ಉದಾಹರಣೆಗಳ ಸಹಿತವಾಗಿ ದೇವರು ಹೇಗೆ ತನ್ನ ಭಕ್ತರನ್ನ ವಿಧ ವಿಧವಾದ ಶೋಧನೆಗಳಲ್ಲಿ ಅವರು ಬಿದ್ದಿದ್ದಾಗ ವಿಶೇಷ ಸಹಾಯವನ್ನು ಅವರಿಗೆ ಮಾಡಿ ಆ ಶೋಧನೆಗಳಿಂದ ಆಚೆ ಬರುವಂತೆ ಮಾಡಿದರು. ಮತ್ತು ನಾವು ಹೇಗೆ ಅದನ್ನು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತದೆ ಎನ್ನುವಂಥದ್ದನ್ನು ನೋಡಿಕೊಳ್ಳೋಣ. ಈ ವಾಕ್ಯವನ್ನು ಮೊದಲ ಕೊರಿಂಥ 10:13 ನೀವು ನೋಡುವುದಾದರೆ, ಮನುಷ್ಯರು ಸಹಿಸಬಹುದಾದ ಶೋಧನೆಯೇ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ಇದು ದೇವರ ವಾಕ್ಯ. ಕೆಲವು ಸಂದರ್ಭಗಳಲ್ಲಿ ನಾವು ಹೇಳುತ್ತೇವೆ, ನನಗೆ ಬಂದಿರುವ ಈ ಶೋಧನೆ, ನಾನು ಅನುಭವಿಸುತ್ತಿರುವ ಈ ವೇದನೆ, ಕಷ್ಟ, ನಷ್ಟ, ಸಮಸ್ಯೆ ಇನ್ನೊಬ್ಬರು ಆಗಿದ್ದಿದ್ರೆ ಸಹಿಸಲಿಕ್ಕೇ ಆಗ್ತಾ ಇರಲಿಲ್ಲ ಅಂತ. ಅದಕ್ಕೆ ನಿಮಗೆ ಬಂದಿರೋದು. ಅದರ ಅರ್ಥ ಏನು ಗೊತ್ತಾ? ನೀವು ಸಹಿಸಬಹುದಾಗಿರುವುದರಿಂದ ನಿಮಗೆ ಆ ಶೋಧನೆ ಬಂದಿದೆ. ಕೆಲವರು ಹೇಳ್ತಾರೆ, ನನಗೇ ಯಾಕೆ ದೇವರು, ನನ್ನನ್ನೇ ಯಾಕೆ ಅಂತ ಕೆಲವರು ಕೇಳುತ್ತಾರೆ. ಕೆಲವು ಭಕ್ತರು ದೇವರ ಬಳಿಯಲ್ಲಿ ಬಂದು ಇದೇ ಮಾತನ್ನ ಕೇಳಿದರು, ದೇವರೇ, ನಾನು ಮಾತ್ರನೇನಾ, ಬೇರೆ ಯಾರಾದರೂ ಇದ್ದಾರೆ ನೋಡಪ್ಪ, ನಾನು ಸರಿ ಇಲ್ಲ, ನಾನು ಅಲ್ಪನು, ನಾನು ಬೇಡ, ಇನ್ನೊಬ್ಬರನ್ನ ನೋಡ್ಕೊ ಅಂತ ಮೋಶೆ ಅಂದನು, ಯೆರೆಮೀಯ ಅಂದನು, ಯೋನನ್ ಅಂದನು, ಅಲ್ಲೋ ದಾವೀದನು ಕೆಲವು ಸಾರಿ ನಾನು ಯಾಕೆ, ನಾನೇ ಯಾಕೆ, ನನಗೇ ಯಾಕೆ ದೇವರೇ ಎಂದು ಕೇಳಿದರು. ಆದರೆ ದೇವರು ಹೇಳಿದರು, ನೀನೇ ಬೇಕು, ನೀನೇ ಇದನ್ನು ಮಾಡಬಲ್ಲೆ. ಇಲ್ಲ, ನನ್ನ ಕೈಯಲ್ಲಾಗಲ್ಲ, ನಾನು ಅಶಕ್ತನು, ಅಶಕ್ತಳು, ನನ್ನ ಕೈಯಲ್ಲಾಗಲ್ಲ ಅಂತ ನಾವು ಅನ್ನುವಾಗ ದೇವರು ಹೇಳ್ತಾರೆ, ಯಾರು ನಿನಗೆ ಹೇಳಿದ್ದು? ನೀನೇ ಆ ವ್ಯಕ್ತಿಯನ್ನು ಹ್ಯಾಂಡಲ್ ಮಾಡಬಲ್ಲೆ, ನೀನೇ ಆ ಕುಟುಂಬವನ್ನು ಹ್ಯಾಂಡಲ್ ಮಾಡಬಲ್ಲೆ, ನೀನೇ ಆ ಮಗುವನ್ನು ಹ್ಯಾಂಡಲ್ ಮಾಡಬಲ್ಲೆ, ಅಂದರೆ ನೋಡಿಕೊಳ್ಳಬಲ್ಲೆ. ಅದಕ್ಕೆ ನಿನ್ನನ್ನು ಆ ಮನೆಯಲ್ಲಿ, ನಿನ್ನನ್ನು ಆ ಆಫೀಸಲ್ಲಿ, ನಿನ್ನನ್ನು ಆ ಸ್ಥಳದಲ್ಲಿ ಇಟ್ಟಿದ್ದೇನೆ. ನಿನ್ನ ಕೈಯಲ್ಲಿ ಆಗುತ್ತೆ ಮಗಳೇ, ನಿನ್ನಿಂದ ಆಗುತ್ತೆ ಮಗನೇ ಎಂದು ದೇವರು ನಮಗೆ ಧೈರ್ಯ ಕೊಡುತ್ತಾರೆ. ಇದು ಸತ್ಯ ಅಲ್ವಾ? ಒಂದು ಕುಡುಕ ಗಂಡ, ಕೆಟ್ಟು ಹೋಗಿರುವ ಕುಟುಂಬ, ಬಡತನದಲ್ಲಿರುವಂಥ ಒಂದು ಮನೆ, ಎಲ್ಲ ದುಶ್ಚಟಗಳಲ್ಲಿ ಕೆಟ್ಟ ಮಾತುಗಳಲ್ಲಿ ಇರುವಂಥ ವ್ಯಕ್ತಿಗಳು, ಅವರ ಹಿನ್ನೆಲೆಯೇ ಸರಿಲಿಲ್ಲ, ಅವರ ಕುಟುಂಬಗಳೇ ಸರಿಲಿಲ್ಲ, ಆಫೀಸೇ ಸರಿಯಿಲ್ಲ, ಫ್ಯಾಕ್ಟ್ರಿನೇ ಸರಿಯಿಲ್ಲ. ದೇವರೇ, ನನ್ನನ್ನು ಯಾಕಪ್ಪ ಇಲ್ಲಿ ತಂದಾಕಿದೆ ಎಂದು ಕೇಳಿದರೆ ನೀವು ಆಲೋಚನೆ ಮಾಡಿ. ಕೆಲವು ಸಂದರ್ಭಗಳಲ್ಲಿ ಕೆಲವು ಸೇವಕರುಗಳು, ಎಷ್ಟೋ ಜನರು ನಾವು ನಮ್ಮ ದೇಶಕ್ಕೆ ಬರುತ್ತಾರೆ ಅಲ್ವಾ? ಎಷ್ಟೋ ಜನರು ನಮ್ಮ ದೇಶಕ್ಕೆ ಬಂದಾಗ ಬೇರೆ ದೇಶಗಳಿಗಿಂತ ಬಡತನ, ಮೂಢನಂಬಿಕೆ, ವಿಗ್ರಹಾರಾಧನೆ ಅಧಿಕ ಅಧಿಕವಾಗಿ ನಮ್ಮ ದೇಶದಲ್ಲಿತ್ತು. ಆ ಮಿಷನರಿಗಳೆಲ್ಲ ನೋಡಿಬಿಟ್ಟು, ದೇವರೇ, ಹೋಗಿ ಹೋಗಿ ಎಂಥ ದೇಶಕ್ಕೆ ನನ್ನನ್ನು ಕಳಿಸಿದಪ್ಪ, ಎಲ್ಲ ಇಲ್ಲಿ ವಿಗ್ರಹಾರಾಧಕರೇ, ಎಲ್ಲ ಮೂಢನಂಬಿಕರೇ, ಎಲ್ಲ ಕೆಟ್ಟವರೇ, ಇಲ್ಲಿ ಯಾಕಪ್ಪ ನನ್ನನ್ನು ತಂದು ಹಾಕಿದೆ ಅಂತ ಪ್ರಾರ್ಥಿಸುವಾಗ, ಮಗನೇ, ಶುದ್ಧವಾಗಿರುವ ಸ್ಥಳವನ್ನು ಶುಚಿ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಕೆಟ್ಟು ಹೋಗಿರುವವರನ್ನು ಹುಡುಕಿ ರಕ್ಷಿಸುವುದಕ್ಕೆ ನಾನು ಹೇಗೆ ಬಂದೆನೋ ಹಾಗೇನೆ ಕೆಟ್ಟು ಹೋಗಿರುವ ಸ್ಥಳವನ್ನು ಶುದ್ಧಿ ಮಾಡುವುದಕ್ಕೂ ಸರಿಪಡಿಸುವುದಕ್ಕೂ ನಿನ್ನನ್ನು ನಾನು ಅಲ್ಲಿಟ್ಟಿದ್ದೇನೆ ಅಲ್ವಾ? ಆರೋಗ್ಯದಲ್ಲಿರುವವನಿಗೆ ವೈದ್ಯನ ಅವಶ್ಯಕತೆ ಇಲ್ಲ, ಅನಾರೋಗ್ಯದಲ್ಲಿರುವವನಿಗೆ ವೈದ್ಯನ ಅವಶ್ಯಕತೆ ಇದೆ. ಈ ದಿನ ಎಲ್ಲರೂ ಅಂದುಕೊಳ್ಳುತ್ತಾರೆ, ನನಗೆ ಕಷ್ಟ ಯಾಕೆ, ದೇವರೇ ನಾನು ನಿನ್ನ ಸೇವೆ ಮಾಡ್ತೀನಿ, ನಿನ್ನ ಪ್ರೀತಿ ತೋರಿಸ್ತೀನಿ, ನೀನು ಹೇಳಿದ ಹಾಗೆ ಮಾಡ್ತೀನಿ ಅಂತೀವಿ. ಏನಾದರೂ ನಮ್ಮನ್ನು ಒಂದು ಕೊಳಕಾದ ಕಷ್ಟಕರವಾದ ಕಣ್ಣೀರಿನ ಸ್ಥಿತಿಗೆ ಹಾಕಿದರೆ, ದೇವರೇ ನೀನು ಎಲ್ಲಿ ನನ್ನನ್ನು ಕಳುಹಿಸುತ್ತೀಯೋ ಅಲ್ಲಿ ನಾನು ಆಶೀರ್ವಾದವಾಗಿರುತ್ತೇನೆ, ಎಲ್ಲಿ ನೀನು ನನ್ನನ್ನು ಹಿಡಿಯುತ್ತೀಯೋ ಅಲ್ಲಿ ನಾನು ನಿನಗಾಗಿ ಬದುಕುತ್ತೇನೆ, ಸಾಕ್ಷಿಯಾಗಿ ನಿಲ್ಲುತ್ತೇನೆ ಎಂದು ಹೇಳಲಿಕ್ಕೆ ನಮಗೆ ಸಾಧ್ಯ ಇದೆಯಾ? ಇಲ್ಲವೇ ನನ್ನ ಕೈಯಲ್ಲಾಗಲ್ಲ ದೇವರೇ, ನನ್ನನ್ನು ಈ ಊರು ಬೇಡ, ಈ ಮನೆ ಬೇಡ, ಈ ವ್ಯಕ್ತಿ ಬೇಡ, ಇನ್ನೊಬ್ಬರನ್ನ ಕೊಡು ಅಂದರೆ ಆಗಲೇ ಮದುವೆ ಆಗಿಬಿಟ್ಟಿದೆಯೇ, ಈಗಾಗಲೇ ಆ ಸಂಬಂಧದಲ್ಲಿ ಬಂದ್ಬಿಟ್ಟಿದ್ದೀರೇ, ಈಗಾಗಲೇ ಆಫೀಸಲ್ಲಿ ಬಂದ್ಬಿಟ್ಟಿದ್ದೀರೇ, ಆ ಫ್ಯಾಕ್ಟ್ರಿಯಲ್ಲಿ ಬಂದ್ಬಿಟ್ಟಿದ್ದೀರೇ, ಇನ್ನು ಓಡು ಹೋಗುವುದಕ್ಕಾಗಿ ಅಲ್ಲ. ದೇವರು ಹೇಳ್ತಾನೆ, ನಿನ್ನ ಕೈಯಲ್ಲಿ ಸಹಿಸಲಿಕ್ಕಾಗುತ್ತೆ, ನಿನ್ನ ಕೈಯಲ್ಲಿ ಅದನ್ನು ಎದುರಿಸಲಿಕ್ಕಾಗುತ್ತೆ, ಅದಕ್ಕೆ ನಾನು ನಿನ್ನನ್ನು ಅಲ್ಲಿಗೆ ಕಳುಹಿಸಿದ್ದೇನೆ, ನೀನು ಅಲ್ಲಿಗೆ ಹೋಗಿ ಅದನ್ನು ಜಯಿಸಬೇಕು. ಪ್ರಿಯ ದೇವಜನವೇ, ದಾವೀದನನ್ನ ದೇವರು ಅಭಿಷೇಕಿಸಿದ್ದು, ಅರಸನ ಸ್ಥಾನವನ್ನು ಕೊಡುತ್ತೇನೆಂದು ಹೇಳಿದ್ದು ಸುಲಭದ ಮಾತಲ್ಲ. ಅವನು ಅವನಿಗೆ ಹೆಸರು ಬರಬೇಕಾದ್ರೆ, ಅವನು ಆ ಅರಸನ ಸ್ಥಾನವನ್ನು ಅಲಂಕರಿಸಬೇಕಾದ್ರೆ ಮೊದಲು ಗೊಲ್ಯಾತನೆಂಬ ಆ ಮಾರ್ಗವನ್ನು ಅವನು ಹಾದು ಹೋಗಬೇಕಾಗಿತ್ತು. ಅದಕ್ಕೆ ಈ ಕೊರಿಂಥ 10:13 ಹೇಳುತ್ತದೆ, ನೀವು ಹೇಳ್ತದೆ, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆ ಆಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವೆನು. ಮಾರ್ಗ ಇದೆಯಲ್ವಾ, ಆ ಮಾರ್ಗದಲ್ಲಿ ತೊಂದರೆ ಇದೆ. ದೇವರೇ, ಇದೇನಪ್ಪ ಇಕ್ಕಟ್ಟಾದ ಮಾರ್ಗ, ನಿನ್ನನ್ನು ನಂಬಿದ್ದೀವಿ ತಾನೇ, ವಿಶಾಲವಾದ ಮಾರ್ಗದಲ್ಲಿ ಕಳಿಸಬಹುದು ತಾನೇ ಅಂತ ನಾವು ಕೇಳುತ್ತೇವೆ. ನಮ್ಮನ್ನು ವಿಶಾಲವಾದ ಮಾರ್ಗದಲ್ಲಿ ಹೋಗುವಂಥವರು ನಷ್ಟಕ್ಕೆ ಹೋಗುವವರು, ನರಕಕ್ಕೆ ಹೋಗುವಂಥವರು. ನಮಗೆ ದೇವರು ಹೇಳ್ತಾರೆ, ಇಕ್ಕಟ್ಟಾದ ಮಾರ್ಗದಲ್ಲಿ ಹೋಗ್ರಿ, ಅದು ವಿಶಾಲ ಮಾರ್ಗಕ್ಕೆ ನಡೆಸುತ್ತದೆ. ಅದೇ ವಿಶಾಲವಾದ ಮಾರ್ಗ ನಿಮ್ಮನ್ನು ಇಕ್ಕಟ್ಟಿಗೆ ಸಿಕ್ಕಿಸುತ್ತದೆ. ಯಾವುದು ಬೇಕು? ಅಯ್ಯೋ ದೇವರೇ, ನನಗೆ ವಿಶಾಲವಾದದ್ದೇ ಬೇಕು, ನಿತ್ಯವಾಗಿರುವುದು ಬೇಕು ಅಂತ ಹೇಳ್ತೀವಿ. ಆದರೆ ಇಕ್ಕಟ್ಟಾದ ಮಾರ್ಗದಲ್ಲಿ ಹೋಗುವುದು ಬೇಡ. ಮಕ್ಕಳಿಗೆ ಎಕ್ಸಾಮ್ ಬೇಡ, ಒಂದು ಯಾವುದೋ ಒಂದು ಕಷ್ಟಕರವಾದ ಪರಿಸ್ಥಿತಿ ಬೇಡ. ಆದರೆ ಅವರು ಸಾಧನೆ ಮಾಡಿದರೆ, ಅವರ ಹೆಸರು ಮಾಡಿದರೆ ಅದು ಮಾತ್ರ ಬೇಕಾಗ್ತದೆ. ದಾವೀದನ ಮಾರ್ಗ ಶೋಧನೆಯ ಮಾರ್ಗ. ಅವನು ಅರಸನಾಗಬೇಕಾದರೆ, ಅಭಿಷಕ್ತನಾಗಿದ್ದಾನೆಂಬುದನ್ನು ರುಜುಪಡಿಸಬೇಕಾದರೆ ಅವನಿಗಿದ್ದಂಥ ಒಂದು ಮಾರ್ಗ ಗೊಲ್ಯಾತನನ್ನು ದಾಟಬೇಕಾದಂಥ ಮಾರ್ಗ.
ಅದನ್ನು ಅವನು ದಾಟಲೇಬೇಕಾಯಿತು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಅದಕ್ಕೆ 2 ಪೇತ್ರನ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 9ನೇ ವಚನದಲ್ಲಿ, ಕರ್ತನು ಭಕ್ತರನ್ನು ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೂ ದುರ್ಮಾರ್ಗಿಗಳನ್ನು ನ್ಯಾಯ ತೀರ್ಪಿನ ದಿನದ ತನಕ ಶಿಕ್ಷಾನುಭವದಲ್ಲಿ ಇಡುವುದಕ್ಕೂ ಬಲ್ಲವನಾಗಿದ್ದಾನೆ. ಇಲ್ಲಿ ಹೇಳ್ತದೆ, ಕರ್ತನು ಭಕ್ತರನ್ನ ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೂ ಆತನು ಶಕ್ತನಾಗಿದ್ದಾನೆ, ಬಲ್ಲವನಾಗಿದ್ದಾನೆ. ಎಲ್ಲಿಂದ? ಭಕ್ತರನ್ನ ಕಷ್ಟಗಳೊಳಗಿಂದ. ಇದೇನಪ್ಪ, ಭಕ್ತರಾದರೆ ಕಷ್ಟಗಳಾಕೆ? ಸುಖ ತಾನೇ ಇರಬೇಕು. ಆದರೆ ದೇವರ ವಾಕ್ಯ ಹೇಳುತ್ತಾ ಇದೆ, ಭಕ್ತರನ್ನ ಕಷ್ಟಗಳೊಳಗಿಂದ ಏನು ಮಾಡ್ತಾನೆ? ತಪ್ಪಿಸುವುದಕ್ಕೂ ಆತನು ಏನು ಮಾಡಿದಾನೆ? ಬಲ್ಲವನಾಗಿದ್ದಾನೆ. ತಪ್ಪಿಸೋದಕ್ಕೆ ನಿಮಗೆಲ್ಲರಿಗೂ ಗೊತ್ತಿದೆ, ಶದ್ರಕ್ ಮೇಷಕ್ ಅಬೇದ್ನೆಗೋರು ಭಕ್ತರಾಗಿದ್ದರು. ಅವರ ಭಕ್ತರಾಗಿದ್ದರು ಅನ್ನೋದನ್ನು ರುಜುಪಡಿಸೋದಕ್ಕೆ ಏನು ಮಾಡಬೇಕು? ಪ್ರೂವ್ ಮಾಡಬೇಕು, ನಿರೂಪಿಸಬೇಕು. ಹೇಗೆ ನಿರೂಪಿಸ್ತಾರೆ? ಸುಲಭವಾಗಿ ನಿರೂಪಿಸೋದಕ್ಕೆ ಆಗೋದಿಲ್ಲ. ಅವರೇನು ಮಾಡಬೇಕಾಯಿತು? ತಾವು ಭಕ್ತರು ಎಂದು ನಿರೂಪಿಸುವುದಕ್ಕೆ ಬೆಂಕಿಗೆ ಹೋಗಬೇಕಾಯಿತು. ಅವರು ಓ ನಮ್ಮನ್ನು ದೇವರು ರಕ್ಷಿಸೇ ಬಿಡ್ತಾರೆ, ಚಿಂತೆ ಇಲ್ಲ ಅಂತ ಹೇಳಿ ಅಂದುಕೊಳ್ಳಿಲ್ಲ. ಅವರ ನಿಜ ನಂಬಿಕೆ ಇತ್ತು. ಆದರೆ ಬೆಂಕಿಗೆ ಬೀಳುವಾಗಲೂ ಅವರು ಈ ಶೋಧನೆಯನ್ನು ಎದುರಿಸುವುದಕ್ಕೆ ಸಿದ್ಧವಾದರು. ನನ್ನ ಪ್ರಿಯ ದೇವಜನವೇ, ಭಕ್ತರಾಗಿರುವಂಥ ನಿಮ್ಮನ್ನು ಬಂದಿರುವ ಶೋಧನೆಯಿಂದ ತಪ್ಪಿಸುವುದಕ್ಕೆ ದೇವರು ಶಕ್ತನು. ನಿಮ್ಮನ್ನು ಮಾತ್ರ ಆತನು ಬೆಂಕಿಗೆ ಕಳುಹಿಸುವುದಿಲ್ಲ, ನಿಮ್ಮೊಟ್ಟಿಗೆ ದೇವರು ಕೂಡ ಬರುತ್ತಾನೆ. ಹಾಲೆಲೂಯ. ನನ್ನ ಪ್ರಿಯ ದೇವಜನವೇ, ನೀವು ಮಾತ್ರ ಸಹೋದರಿ ಆ ಮನೆಗೆ ಹೋಗಿಲ್ಲ. ನೀವು ಮದುವೆ ಆಗಿ ಹೋಗುವಾಗ ಕರ್ತನು ನಿಮ್ಮ ಸಂಗಡ ಬಂದಿದ್ದಾನೆ. ನೀವು ಜಾಬ್ಗೆ ಪ್ರೇಯರ್ ಮಾಡಿ, ನೀವು ಜಾಬ್ಗೆ ಇಂಟರ್ವ್ಯೂ ಆಗಿ ಕೆಲಸಕ್ಕೆ ಹೋದಾಗ ನಿಮ್ಮ ಸಂಗಡ ದೇವರು ಬಂದಿದ್ದಾನೆ. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಒಬ್ಬರನ್ನೇ ದೇವರು ಕಳುಹಿಸುವುದಿಲ್ಲ, ತಾನೂ ನಿಮ್ಮ ಸಂಗಡ ಬರುತ್ತಾನೆ. ಶದ್ರಕ್ ಮೇಷಕ್ ಅಬೇದ್ನೆಗೋರು ಭಕ್ತರಾಗಿದ್ದರು, ಬೆಂಕಿಯೊಳಗೆ ಹೋದರು, ಆದರೆ ದೇವರು ಅವರ ಸಂಗಡ ಬಿಡಲಿಲ್ಲ, ದೇವರು ಅವರ ಒಟ್ಟಿಗೆ ಹೋದನು. ಇವತ್ತು ನನ್ನ ಪ್ರಿಯ ದೇವಜನವೇ, ಭಕ್ತರಾಗಿರುವ ನಿಮ್ಮನ್ನು ಕೂಡ ಕಷ್ಟಗಳೊಳಗಿಂದ ಆತನು ಬಿಡಿಸುವುದು ಮಾತ್ರ ಅಲ್ಲ, ಜೊತೆಗಿದ್ದು ಬಿಡಿಸುವನು. ಅದು ಮುಖ್ಯ. ನಿಮ್ಮ ಜೊತೆಗೆ ಇಲ್ಲ ಅಂತ ತಿಳ್ಕೊಳ್ಬೇಡ್ರಿ. ಆತನು ಬೆಂಕಿಯಲ್ಲಿಯೂ ಆತನು ಶತ್ರುಗಳ ಮಧ್ಯದಲ್ಲಿಯೂ ಎಲ್ಲ ಕಡೆಗಳಲ್ಲಿ ನಿಮ್ಮ ಸಂಗಡ ಇರುತ್ತಾನೆ. ದಾವೀದನು ಗೊಲ್ಯಾತನನ್ನು ಎದುರಿಸುವಾಗಲೂ ಏನು ಮಾಡಿದ? ದೇವರು ದಾವೀದನೊಟ್ಟಿಗಿದ್ದನು. ಅದೇ ರೀತಿಯಲ್ಲಿ ಶದ್ರಕ್ ಮೇಷಕ್ ಅಬೇದ್ನೆಗೋರೊಟ್ಟಿಗೂ ಬೆಂಕಿಯಲ್ಲಿಯೂ ಇದ್ದನು. ದೇವರು ತನ್ನ ಭಕ್ತರನ್ನ ಕಷ್ಟಗಳೊಳಗಿಂದ ಬಿಡಿಸುತ್ತಾರೆ. ಈ ದಿನ ಬೆಂಕಿಯಲ್ಲಿ ಬಿದ್ದ ತಕ್ಷಣ ಅಲ್ಲ, ನಿಮ್ಮನ್ನು ಬೆಂಕಿಯಲ್ಲಿ ಬಿದ್ದ ಮೇಲೆ ಮಹಿಮೆಗೆ ದೇವರು ಸೇರಿಸುತ್ತಾನೆ. ಪರಿಶುದ್ಧರಾಗಿ ಸಾಕ್ಷಿಗಳಾಗಿ ನಮ್ಮನ್ನು ಮೇಲಕ್ಕೆತ್ತುತ್ತಾನೆ. ಕಾರಣ ಏನು ಗೊತ್ತಾ? ದೇವರು ನಂಬಿಗಸ್ತನು. ಆತನು ಅಲ್ಲಿಯೇ ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ. ಅದೇ ಸ್ಥಿತಿಯಲ್ಲಿ ಅದೇ ಸ್ಥಳದಲ್ಲಿ ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ.
ಗೊಲ್ಯಾತನ ಕೈಗೆ ದಾವೀದನನ್ನು ದೇವರು ಒಪ್ಪಿಸಲಿಲ್ಲ. ಶದ್ರಕ್ ಮೇಷಕ್ ಅಬೇದ್ನೆಗೋರನ್ನು ಬೆಂಕಿಯಲ್ಲಿ ಬಿಟ್ಟು ಬಿಡಲಿಲ್ಲ. ಬದಲಾಗಿ ಅವರನ್ನು ಅಲ್ಲಿಂದ ಮೇಲಕ್ಕೆ ಎತ್ತಿದನು. ಭಕ್ತರನ್ನು ಕಷ್ಟಗಳೊಳಗಿಂದ ಬಿಡಿಸಲಿಕ್ಕೆ, ತಪ್ಪಿಸಲಿಕ್ಕೆ ಶಕ್ತನೂ ಬಲ್ಲವನೂ ಆಗಿದ್ದಾನೆ. ಹಾಲೆಲೂಯ. ನನ್ನ ಪ್ರಿಯ ದೇವಜನವೇ, ತಿಮೋತಿಯನಿಗೆ ಬರೆದ 2ನೇ ಪತ್ರಿಕೆ 4ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ, ನಾನು ಯಾವ ದುಷ್ಕೃತ್ಯವನ್ನು ಮಾಡದಂತೆ ಕರ್ತನು ನನ್ನನ್ನು ಕಾಪಾಡಿ ತನ್ನ ಬಳಿಗೆ ಪರಲೋಕ ರಾಜ್ಯಕ್ಕೆ ಸೇರಿಸುವನು, ಯುಗ ಯುಗಾಂತರಗಳಲ್ಲಿಯೂ ಆತನಿಗೆ ಸ್ತೋತ್ರ, ಆಮೇನ್ ಎಂದು ಹೇಳುತ್ತಾ ಇದೆ. ನಾನು ಯಾವ ದುಷ್ಕೃತ್ಯವನ್ನು ಮಾಡದಂತೆ ಕರ್ತನು ನನ್ನನ್ನು ಕಾಪಾಡಿ ತನ್ನ ಬಳಿಗೆ ಪರಲೋಕ ರಾಜ್ಯಕ್ಕೆ ಸೇರಿಸುವನು. ಹಾಲೆಲೂಯ. ಇವತ್ತು ನಮ್ಮನ್ನು ಈ ವಾಕ್ಯ ಹೇಳುತ್ತಾ ಇದೆ, ನನ್ನನ್ನು ಕಾಪಾಡಿ, ಕರ್ತನು ನನ್ನನ್ನು ಕಾಪಾಡಿ. ಎಲ್ಲಿಂದ? ದುಷ್ಕೃತ್ಯಗಳಿಂದ, ಶೋಧನೆಗಳಿಂದ, ಶತ್ರುಗಳಿಂದ, ಸಮಸ್ಯೆಗಳಿಂದ ನಮ್ಮನ್ನು ಬಿಡಿಸಲಿಕ್ಕೆ ಆತನು ಶಕ್ತನು, ಆತನು ಬಲ್ಲವನು, ಆತನು ತಿಳಿದವನು. ನನ್ನ ಪ್ರಿಯ ದೇವಜನವೇ, ನಾವು ಹೋಗುವ ಮಾರ್ಗದಲ್ಲಿ, ನಾವು ಹೋಗುವ ಶೋಧನೆಯಲ್ಲಿ ಸ್ವಾಮಿ ನಮ್ಮ ಸಂಗಡ ಇರುತ್ತಾನೆ. ಅರ್ಥ ಆಗ್ತಾ ಇದೆಯಾ? ನಾವು ಹೋಗುವ ದಾರಿಯಲ್ಲಿ ಆತನು ಸಂಗಡ ಇರುತ್ತಾನೆ. ಹೋರಾಟಗಳುಂಟು. ಕುಟುಂಬದಲ್ಲಿ ನೀವೇನು ಹೋಗ್ತಾ ಇದ್ದೀರೋ ದೇವ್ರಿಗೆ ಗೊತ್ತಿಲ್ವಾ? ನಿಮ್ಮನ್ನು ಯಾವ ರೀತಿ ನಡೆಸ್ಕೊಳ್ತಾ ಇದ್ದೀರೋ ದೇವ್ರಿಗೆ ಗೊತ್ತಿಲ್ವಾ? ನಿಮ್ಮ ಅನಾರೋಗ್ಯದ ಪರಿಸ್ಥಿತಿ ದೇವರಿಗೆ ಗೊತ್ತಿಲ್ವಾ? ನಿಮಗೆ ವಿರೋಧವಾಗಿರುವಂಥವ್ರು ಯಾರು ಅಂತ ದೇವರಿಗೆ ಗೊತ್ತಿಲ್ವಾ? ನಿಮ್ಮ ಸಾಲದ ಪರಿಸ್ಥಿತಿ ಏನು ಅಂತ ದೇವರಿಗೆ ಗೊತ್ತಿಲ್ವಾ? ದೇವರಿಗೆ ಗೊತ್ತು. ಆತನು ನಿನ್ನ ಸಂಗಡ ಇದ್ದಾನೆ. ಅನೇಕ ಸಾರಿ ನಾವು ಅಂದುಕೊಳ್ಳುತ್ತೇವೆ, ನಾನು ಒಂಟಿಯಾಗಿದ್ದೇನೆ, ನಾನು ಒಬ್ಬಳೇ ಕಷ್ಟಪಡ್ತಾ ಇದ್ದೇನೆ, ನನ್ನನ್ನು ಗಂಡನೂ ಅರ್ಥ ಮಾಡಿಕೊಳ್ತಾ ಇಲ್ಲ, ಹುಟ್ಟಿದ ಮನೆಯವರು ಅರ್ಥ ಮಾಡಿಕೊಳ್ತಾ ಇಲ್ಲ, ಗಂಡನ ಮನೆಯವರು ಅರ್ಥ ಮಾಡಿಕೊಳ್ತಾ ಇಲ್ಲ, ನನಗಂತ ಸಪೋರ್ಟ್ ಮಾಡೋರು ಯಾರೂ ಇಲ್ಲ, ನನಗಂತ ಯಾರೂ ಇಲ್ಲ, ಯಾರೂ ಇಲ್ಲ. ಕೆಲವರು ಫೋನ್ ಮಾಡಿದಾಗ ಹೇಳ್ತಾರೆ, ನನಗೆ ಯಾರೂ ಇಲ್ಲ ಅಯ್ಯ, ನಾನು ಒಂಟಿಯಾಗಿದ್ದೇನೆ. ಆಮೇಲೆ ಇಮ್ಮಿಡಿಯೇಟಾಗಿ ಹೇಳ್ತಾರೆ, ನಿಜಾನೇ ನಾನು ಒಂಟಿ ಅಲ್ಲ, ದೇವರು ನನ್ನ ಸಂಗಡ ಇದ್ದಾರೆ, ಆದರೆ ಮನುಷ್ಯರು ಯಾರೂ ಇಲ್ಲ. ನಮ್ಮ ಸಂಗಡ ಮನುಷ್ಯರು ಬೇಕಾಗಿಲ್ಲ, ದೇವರಿದ್ದಾನೆ ಎನ್ನುವಂಥದ್ದನ್ನು ಮಾತ್ರ ತಿಳಿದುಕೊಳ್ಳ್ರಿ. ಆತನು ನಿಮ್ಮನ್ನು ನನ್ನನ್ನು, ಭಕ್ತರಾದ ನಮ್ಮನ್ನು ಕಷ್ಟಗಳೊಳಗಿಂದ ಬಿಡಿಸಲಿಕ್ಕೆ ಶಕ್ತನೂ ಬಲ್ಲವನೂ ಆಗಿದ್ದಾನೆ. ನನ್ನ ಪ್ರಿಯ ದೇವಜನವೇ, 400 ವರ್ಷ ಇಸ್ರಾಯೇಲರನ್ನ ದೇವರು ಬಿಟ್ಬಿಟ್ಟಿದ್ದ. ಯಾವಾಗ ಐಗುಪ್ತ್ಯರು ಅವರನ್ನು ಬಾಧಿಸುತ್ತಾ ಅವರನ್ನು ವೇಧಿಸುತ್ತಾ ಇದ್ರು, ಆ ಶೋಧನೆಯಲ್ಲಿ ಅವರಿಗೆ ದೇವರ ಜ್ಞಾಪಕ ಬಂದ್ಬಿಡ್ತು. ಅಪ್ಪ ಅಬ್ರಹಾಂ, ಇಸಾಕ್, ಯಾಕೋಬರ ದೇವರೇ, ನಮ್ಮನ್ನು ಕಾಪಾಡಯ್ಯ ಎಂದಾಗ, ಆಗ ನಾವು ನೋಡುತ್ತಾ ಇದ್ದೇವೆ, ದೇವರು ಮೋಶೆಯನ್ನ, ಮೋಶೆ ಏನಪ್ಪ ಅಂದರೆ, ಆ ದೇವರೇ ನನ್ನ ಕೈಲಾಗಲ್ಲಪ್ಪ, ನಾನು ಅಶಕ್ತನು, ನಾನು ಬಲಹೀನನು, ನಾನು ತೊದಲು ಮಾತ್ರನವನು, ನನ್ನ ಕೈಯಲ್ಲಾಗಲ್ಲ. ಇವತ್ತು ಕಷ್ಟ ಅಂದರೆ ಎಲ್ಲರೂ ಹೀಗೇನೆ. ನನ್ನನ್ನು ಬೇಡ ಸ್ವಾಮಿ, ಆ ಬಡ ಮನೆಗೆ ಯಾಕೆ ಕಳಿಸ್ತೀಯ, ಆ ಬಡತನದ ಊರಿಗೆ ಯಾಕೆ ಕಳಿಸ್ತೀಯ, ಆ ಮನೆಯವರೇ ಆ ವ್ಯಕ್ತಿಯೊಟ್ಟಿಗೆ ಏಕೆ ಕಳಿಸ್ತೀರಾ, ನನ್ನ ಕೈಲಾಗಲ್ಲ ಹಾಗಂತ ಹೇಳ್ಬಿಟ್ಟು ಯವನಸ್ಥರೇ ಇಷ್ಟ ಬಂದವ್ರನ್ನ ನಾನು ಅನ್ಯರನ್ನು ಏನೋ ಸಾಕಿ ಉದ್ಧಾರ ಮಾಡ್ತೀನಿ, ಬಿಡಿ ಸಿಗರೇಟ್ ಸೇದೋನ್ನ ಕುಡುಕನನ್ನು ಮಾರ್ಪಡಿಸ್ತೀನಿ ಅಂತ ಮದುವೆ ಮಾಡ್ಕೊಳಕ್ಕೆ ಹೋಗಬೇಡಿ ಅಲ್ವಾ. ದುರ್ಮಾರ್ಗಿಗಳನ್ನು ನೀವು ರಕ್ಷಿಸಬೇಕು ಅಂತ ಹೇಳಿದ್ರಲ್ಲ ಪಾಸ್ಟ್ರೇ, ಅದಕ್ಕೆ ನಾನು ಕೆಸರಲ್ಲಿ ಇಳಿತೀನಿ, ನಾನು ಆ ಒಂದು ಗುಂಡಿಯಲ್ಲಿ ಇಳಿದುಬಿಟ್ಟು ಅವ್ರನ್ನ ಮೇಲಕ್ಕೆತ್ತೀನಿ ಅಂದರೆ ಸಾಧ್ಯ ಇಲ್ಲ. ನಾವು ಅವರಿಗೆ ಸಹಾಯ ಮಾಡಬೇಕು ನಿಜಾನೇ. ನಾವು ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ಪಾಪಿಗಳನ್ನು ರಕ್ಷಿಸುವುದಕ್ಕೆ ದೇವರ ಸಹಾಯದಿಂದ ಹೋಗಬೇಕು ಹೊರತು ನಾವು ಪಾಪಿಗಳಾಗ್ಬಿಡಬಾರ್ದು. ಅನೇಕ ಸಾರಿ ಮೇಲೆ ಇರುವಂಥವ್ರನ್ನ ಕೆಳಗಿರೋರು ಸುಲಭವಾಗಿ ಎಳಿಬೋದು, ಆದರೆ ಕೆಳಗಡೆಯಿಂದ ಮೇಲಕ್ಕೆ ಎತ್ತೋದು ತುಂಬ ಕಷ್ಟ, ಆಗೋದಿಲ್ಲ. ಹೌದಲ್ವಾ? ಆಗೋದಿಲ್ಲ. ಮೇಲೆ ಇರುವಂಥವರು ಕೈ ಕೊಟ್ಟು ಎಳೆದ್ರೆ ಅವರು ಕೆಳಗಿರೋರು ಎಳ್ಕೊಂಡ್ಬಿಡ್ಬೋದು ಅವರ ತೂಕಕ್ಕೆ. ಹಾಗೆ ನಮ್ಮನ್ನು ದುರ್ಮಾರ್ಗಿಗಳು, ದುಷ್ಟತನಗಳು, ಶೋಧನೆಗಳು ಸೆಳೆಕೊಳ್ಳೋದಕ್ಕೆ ನೋಡುತ್ತವೆ. ಆದರೆ ನಾವು ಎಚ್ಚರವಾಗಿರಬೇಕು. ದೇವರು ನೋಡುತ್ತಾ ಇದ್ದೇವೆ, ಈ ಭಕ್ತರಾದಂಥ ಇಸ್ರಾಯೇಲರನ್ನ ಬಿಡಿಸುವುದಕ್ಕೆ, ಮಾರ್ಗ ಮಾಡುವುದಕ್ಕೆ ಕೆಂಪು ಸಮುದ್ರ ಅಡ್ಡವಾಗಿತ್ತು. ಈ ದಿನ ನಿಮ್ಮ ನನ್ನ ಜೀವಿತಗಳಲ್ಲಿ ಶೋಧನೆ ಏನು ಗೊತ್ತಾ? ದಾವೀದನ ಮುಂದೆ ಗೊಲ್ಯಾಥನಂತೆ, ಶದ್ರಕ್ ಮೇಷಕ್ ಅಬೇದ್ನೆಗೋರ ಮುಂದೆ ಬೆಂಕಿಯಂತೆ, ಇಸ್ರಾಯೇಲರ ಮುಂದೆ ಕೆಂಪು ಸಮುದ್ರದಂತೆ ನಮ್ಮ ಮುಂದೆ ಶೋಧನೆ ಎಂಬುದು ಇರುತ್ತದೆ. ಆ ಕೆಂಪು ಸಮುದ್ರವನ್ನು ದಾಟಿದ್ರೇನೆ, ಆ ಗೊಲ್ಯಾತನನ್ನು ದಾಟಿದ್ರೇನೆ, ಆ ಬೆಂಕಿಯನ್ನು ದಾಟಿದ್ರೇನೆ, ಬೆಂಕಿಯನ್ನು ದಾಟಿದರೆ ಮಹಿಮೆ, ಗೊಲ್ಯಾತನನ್ನು ದಾಟಿದರೆ ಅರಸ, ಕೆಂಪು ಸಮುದ್ರವನ್ನು ದಾಟಿದರೆ ಕಾನಾನ್ ದೇಶ, ಇದೆಲ್ಲವೂ ಸಿಗೋದು. ಅಯ್ಯೋ, ನನಗೆ ಕೆಂಪು ಸಮುದ್ರ ದಾಟಕ್ಕಾಗಲ್ಲ, ಯೋರ್ದಾನ್ ದಾಟಕ್ಕಾಗಲ್ಲ, ಶತ್ರುವನ್ನು ಎದುರಿಸಲಿಕ್ಕಾಗಲ್ಲ, ಬೆಂಕಿಯನ್ನು ಎದುರಿಸಲಿಕ್ಕಾಗಲ್ಲ ಅಂದರೆ ಮಹಿಮೆ ಇಲ್ಲ, ಪರಿಶುದ್ಧತೆ ಇಲ್ಲ, ಆಶೀರ್ವಾದ ಇಲ್ಲ. ಈ ದಿನ ನೀವು ಆಲೋಚನೆ ಮಾಡಬೇಕು. ನಿಮ್ಮ ಬಲಹೀನತೆಯೇ ನಿಮ್ಮ ಶೋಧನೆ. ನಿಮಗೆ ವಿರೋಧವಾಗಿರುವಂಥ ಏನು ಶೋಧನೆ ಇದೆಯೋ ಅದನ್ನು ಎದುರಿಸೋದಕ್ಕೆ ದೇವರ ವಾಕ್ಯ ಹೇಳ್ತದೆ, ನೀವು ಸಹಿಸಬಹುದಾದ ಶೋಧನೆಯೇ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ. ನಿಮಗೆ ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ, ದೇವರು ಗೊತ್ತು ನಿಮಗೆ ಎಷ್ಟು ಸ್ಟ್ರೆಂತ್ ಇದೆಯೋ ಅಷ್ಟೇ ಬರಗೊಡಿಸದೆ, ಒಂದು ಆತನನ್ನು ಬರಗೊಡಿಸೋದಿಲ್ಲ, ಎರಡು ನೀವು ಅದನ್ನು ಸಹಿಸೋದಕ್ಕೆ ಬಂದರೆ ಶಕ್ತಿಯನ್ನು ಕೊಡುತ್ತಾನೆ, ಮೂರು ಶೋಧನೆ ಆಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಮಾಡುತ್ತಾನೆ.
ಒಂದು, ಆದಷ್ಟು ದೇವರು ನಿಮಗೆ ವಿರೋಧವಾಗಿ ಕಲ್ಪಿಸಿರುವ ಆಯುಧಗಳನ್ನು ತಡೀತಾನೆ. ಕೆಲವು ಸಾರಿ ವಾಕ್ಯ ಹೇಳ್ತೀವಲ್ವ, ನಿಮ್ಮ ವಿರೋಧವಾಗಿ ಕಲ್ಪಿಸಿರುವ ಯಾವ ಆಯುಧವು ಫಲಿಸುವುದಿಲ್ಲ. ಅದು ಒಂದನೇ ಮೆಥಡ್, ದೇವರು ತಡೀತಾನೆ. ಎರಡನೇದು, ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಅಂತ ಹೇಳ್ತಾ ಇದೆ. ಕೆಲವು ಸಾರಿ ನಮಗೆ ಆ ಒಂದು ರೋಗ ಬರುವಾಗ ಹ್ಯುಮಿನಿಟಿ ಪವರ್ ಕೊಟ್ಟು ಅದನ್ನು ಎದುರಿಸುವಂತೆ ನಮಗೆ ಕೊಡ್ತಾರೆ. ಮೂರು, ಅದು ಶೋಧನೆ ಆಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಏರ್ಪಡಿಸಿಕೊಡ್ತಾರೆ. ಆತನ ಆಚೆ ಹೋಗೋದಕ್ಕೆ ದೇವರು ಮಾರ್ಗ ಮಾಡ್ತಾನೆ. ಈತ ನನ್ನ ಪ್ರಿಯ ದೇವಜನವೇ, ನಿನ್ನ ಜೀವಿತ ಯಾವ ಭಾಗದಲ್ಲಿದೆ ಈ ಮೂರು ಹಂತಗಳಲ್ಲಿ? ಶೋಧನೆ ಆಗಲಿಲ್ವಾ? ದೇವರಿಗೆ ಸ್ತೋತ್ರ. ಶೋಧನೆ ಆಗುತ್ತಲೇ ದೇವರೇನು ಮಾಡ್ತಾನೆ? ಸಹಿಸೋದಕ್ಕೆ ನಿಮಗೆ ಶಕ್ತಿ ಕೊಟ್ಟಿದ್ದಾನೆ, ದೇವರಿಗೆ ಸ್ತೋತ್ರ. ಮೂರನೇದು, ನಿಮ್ಮನ್ನು ಶೋಧನೆ ಆಗುತ್ತಲೇ ತಪ್ಪಿಸಿಕೊಳ್ಳುವುದಕ್ಕೆ ಆತನು ಮಾರ್ಗ ಮಾಡ್ತಾನೆ. ನೋಡಿ, ಈ ಮೂರು ಕಾರ್ಯಗಳು ಭಕ್ತರಿಗೆ ದೇವರು ಮಾಡುವ ಈ ಮೂರು ಕಾರ್ಯಗಳು, ಶೋಧನೆಯಲ್ಲಿ ಭಕ್ತರಿಗೆ ಮಾಡುವ ಮೂರು ಕಾರ್ಯಗಳಿವೆ. ಒಂದು, ದೇವರು ಶೋಧನೆಗಳು ಬರದ ಹಾಗೆ ತಡೀತಾರೆ. ಎರಡು, ಬಂದರೂ ಸಹಿಸೋದಕ್ಕೆ ಶಕ್ತಿ ಕೊಡ್ತಾರೆ. ಮೂರು, ಆ ಶಕ್ತಿ, ಆ ಶೋಧನೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಮಾರ್ಗ ಮಾಡ್ತಾರೆ. ನನ್ನ ಪ್ರಿಯ ದೇವಜನವೇ, 2 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 3ನೇ ವಚನದಲ್ಲಿ, ಆದರೆ ಕರ್ತನು ನಂಬಿಗಸ್ತನು, ಆತನು ನಿಮ್ಮನ್ನು ದೃಢಪಡಿಸಿ ನೀವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನು. ಹೇಗೋ ನಿಮ್ಮನ್ನು ನಾಶನಕ್ಕೆ ಆತನು ನಾಶನಕ್ಕೆ ಬಿಡೋದಿಲ್ಲ, ಕೆಡುಕನ ಕೈಗೆ ಕೊಟ್ಟು ಬಿಡೋದಿಲ್ಲ. ಆದರೆ ನಾವಾಗಿ ನಾವು ದೇವರ ಕೈಯಿಂದ ತಪ್ಪಿಸಿಕೊಂಡು ಕೆಡುಕನ ಕೈಯಲ್ಲಿ ಬಿದ್ದರೆ ಏನು ಮಾಡೋಕ್ಕಾಗಲ್ಲ. ಅರ್ಥ ಆಗ್ತಾ ಇದೆಯಾ? ನಾವಾಗಿ ನಾವು ಕುರುಬನ ಸ್ವರವನ್ನು ಬಿಟ್ಟು, ಕುರುಬನ ಹಿಂಬಾಲಿಸುವುದನ್ನು ಬಿಟ್ಟು ನನ್ನಿಷ್ಟ ಅಂತ ಹೋದರೆ ದೇವರು ಕೂಡ ಕಾಪಾಡೋಕ್ಕಾಗಲ್ಲ. ಅಂದರೆ ಉದ್ದೇಶಪೂರ್ವಕವಾಗಿ ನಾವೇ ಹೋದರೆ ದೇವರು ಬಲವಂತ ಮಾಡೋದಿಲ್ಲ. ನಾವು ಪ್ರಾರ್ಥಿಸೋಣ. ಭಕ್ತರಾಗಿರುವಂಥ ನಮ್ಮ ಜೀವಿತದಲ್ಲಿ ಶೋಧನೆಯಿಂದ ತಪ್ಪಿಸಿಕೊಳ್ಳಲಿಕ್ಕೆ ದೇವರು ಮಾಡುವ ಮೂರು ಮಾರ್ಗಗಳಿವು. ಕರ್ತ ನಿಮ್ಮನ್ನು ಅನುಗ್ರಹಿಸಲಿ. ಪ್ರಿಯ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಮತ್ತೊಂದು ದಿನದಲ್ಲಿ ಈ ಒಂದು ಒಳ್ಳೆಯ ಸಂದೇಶವನ್ನು ನಾವು ಕೇಳಿಸಿಕೊಂಡಿದ್ದೇವೆ. ಭಕ್ತರನ್ನು ಮೂರು ವಿಧವಾಗಿ ಶೋಧನೆಗಳಿಂದ ತಪ್ಪಿಸುತ್ತೀರಿ. ಒಂದು, ಶೋಧನೆಗಳೇ ನಮಗೆ ಬಾರದ ಹಾಗೆ ನಮ್ಮ ವಿರೋಧವಾಗಿ ಬರುವ ಪ್ರತಿಯೊಂದನ್ನು ಲಯ ಮಾಡ್ತೀರಿ. ಎರಡು, ನಮಗೆ ಬರಬಹುದಾದಂಥ ಶೋಧನೆಯನ್ನು ಸಹಿಸೋದಕ್ಕೆ ಶಕ್ತಿ ಕೊಡ್ತೀರಿ. ಮೂರು, ಆ ಶೋಧನೆಯಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಮಾಡುತ್ತೀರಿ. ನಿನ್ನ ನಾಮಕ್ಕೆ ಕೋಟ್ಯಾನುಕೋಟಿ ವಂದನೆಗಳು. ಸರ್ವಸ್ತುತಿಗೆ ಯೋಗ್ಯನಾದ ದೇವರೇ, ದೇವರೇ, ನೀನು ಕೆಡುಕನ ಕೈಗೆ ನಮ್ಮನ್ನು ಕೊಡುವುದಿಲ್ಲ, ನಾವಾಗಿ ನಿಮ್ಮಿಂದ ತಪ್ಪಿಸಿಕೊಳ್ಳದ ಹಾಗೆ ಸಹಾಯ ಮಾಡು. ಅಜ್ಞಾನಿಗಳಾಗಿ ದೇವರೇ, ದುರ್ಮಾರ್ಗಿಗಳಾಗಿ ತಿಳಿಯದೆ, ತಿಳುವಳಿಕೆ ಇಲ್ಲದೆ ನಾವಾಗಿ ನಾವು ಲೌಕಿಕವನ್ನು, ಲೋಕವನ್ನು ಪ್ರೀತಿಸಿ ದೇವರೇ ಎಲ್ಲ ಕೆಟ್ಟತನಗಳನ್ನು ಆಲೋಚಿಸಿ ನಿನಗೆ ವಿರೋಧವಾಗಿ ನಡೆದುಕೊಂಡು ನಿನ್ನ ಸಹಾಯವನ್ನು ನಾವು ಕರ್ತನೆ ದೇವರು ಹೊಂದದೆ ಹೋದರೆ ಅದು ನಮ್ಮ ತಪ್ಪು. ನಮ್ಮನ್ನು ಶುದ್ಧೀಕರಿಸಯ್ಯ. ಎಲ್ಲ ಹೊಲಸಿನಿಂದ, ಎಲ್ಲ ಶೋಧನೆಯಿಂದ, ಎಲ್ಲ ಕೆಡುಕನ ದುಷ್ಟತ ಕಾರ್ಯಗಳಿಂದ ನಮ್ಮನ್ನು ತಪ್ಪಿಸಿ ಬಿಡಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ನಿನಗೆ ಸ್ತೋತ್ರ. ಯಾರೆಲ್ಲ ಹೌದು ದೇವರೇ, ನಾನು ಈ ಶೋಧನೆಯಲ್ಲಿದ್ದೀನಿ, ಶೋಧನೆಯಲ್ಲಿ ಬಿದ್ದಿದ್ದೀನಿ, ನನಗೆ ಸಹಿಸೋ ಶಕ್ತಿ ಕೊಡು, ಇಲ್ಲವೇ ನನಗೆ ಅಪ್ಪ ನನಗೆ ಸಾಧ್ಯ ಇಲ್ಲ, ನನಗೆ ಶೋಧನೆಯೇ ಬಾರದ ಹಾಗೆ ನನ್ನನ್ನು ಕಾಪಾಡು, ಇಲ್ಲವೇ ಶೋಧನೆಯಲ್ಲಿ ಆಲ್ರೆಡಿ ಇದ್ದರೆ ಇವರಿಗೆ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಮಾಡು. ಶದ್ರಕ್ ಮೇಷಕ್ ಅಬೇದ್ನೆಗೋರನ್ನು ಆ ಬೆಂಕಿಯಿಂದ ತಪ್ಪಿಸಿದ್ರಿ, ಗೊಲ್ಯಾತನ ವಿರುದ್ಧವಾಗಿ ದಾವೀದನಿಗೆ ಜಯವನ್ನು ಕೊಟ್ರಿ, ಕೆಂಪು ಸಮುದ್ರವನ್ನು ಇಬ್ಬಾಗಿಸಿ ಯೊರ್ದಾನ್ ಹೊಳೆಯನ್ನು ದಾಟುವಂತೆ ಮಾಡಿ ಇಸ್ರಾಯೇಲರಿಗೆ ಸಹಾಯ ಮಾಡಿದಿ. ನಮಗೂ ಸಹಾಯ ಮಾಡಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯಾರೆಲ್ಲ ಈ ಒಂದು ವಾಕ್ಯವನ್ನು ಕೇಳಿ ಕರ್ತನೇ ನಿನ್ನ ಪವಿತ್ರವಾದ ಕರಕ್ಕೆ ತಮ್ಮನ್ನು ಒಪ್ಪಿಸಿಕೊಟ್ಟಿದ್ದಾರೋ ನೀನೇ ಅವರನ್ನು ಅಭಿಷೇಕಿಸಿ ಆಶೀರ್ವದಿಸಬೇಕೆಂದು, ಎಲ್ಲ ಕಾರ್ಯಗಳಿಂದ ತಪ್ಪಿಸಿ ಅವರನ್ನು ಅನುಗ್ರಹಿಸಿ, ಕುಟುಂಬದಲ್ಲಿರುವ ಕೊರತೆ, ಕಷ್ಟ, ಕಣ್ಣೀರನ್ನೆಲ್ಲ ನೀನು ತೊಳೆದು ನೀಗಿಸಿ ಅವರಿಗೆ ಶೋಧನೆಯಿಂದ ಈ ಮೂರು ವಿಧವಾಗಿ ತಪ್ಪಿಸಿ ನೀನೇ ಮಹಿಮೆ ಹೊಂದುತ್ತಿ ಎಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತನೇ ನಿನಗೆ ಸ್ತೋತ್ರ. ಈ ದಿನವೆಲ್ಲ ನಮ್ಮ ಸಂಗಡ ಇರು, ಸಮಾಧಾನ ಕೊಡು, ಸಂತೃಪ್ತಿ ಕೊಡು, ಸಂತೋಷದ ಜೀವಿತವನ್ನು ಇವರೆಲ್ಲರಿಗೂ ಅನುಗ್ರಹಿಸಿಕೊಡಬೇಕೆಂದು ಇವರನ್ನು, ಇವರ ಕುಟುಂಬವನ್ನು, ಇವರ ಮಕ್ಕಳನ್ನು ನಿನ್ನ ಪಾದ ಸನ್ನಿಧಿಗೆ ಅರ್ಪಿಸುತ್ತಾ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.